ಉಡುಪಿಯ ಮಹಿಳಾ ಉದ್ದಿಮೆದಾರರ ಸಂಘಟನೆ ಪವರ್ ವತಿಯಿಂದ ಮಹಿಳಾ ಉದ್ಯಮಿಗಳ ಉತ್ಪನ್ನಗಳು ಹಾಗೂ ಕೌಶಲ್ಯಗಳಿಗೆ ವೇದಿಕೆಯಾದ ಪವರ್ ಪರ್ವ ಇದೇ ಫೆಬ್ರವರಿ 7, 8 ಮತ್ತು 9ರಂದು ಉಡುಪಿಯ ಕ್ರಿಶ್ಚಿಯನ್ ಪಿಯು ಕಾಲೇಜು ಮೈದಾನದಲ್ಲಿ ನಡೆಯಲಿದೆ ಎಂದು ಪವರ್ ಸಂಸ್ಥೆಯ ಅಧ್ಯಕ್ಷೆ ತನುಜಾ ಮಾಬೆನ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ ಅವರು, ಉಡುಪಿ ಜಿಲ್ಲೆಯ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳ ಮಹಿಳಾ ಉದ್ಯಮಿಗಳು ತಯಾರಿಸಿದ ವಸ್ತುಗಳು, ಅವರ ಸಂಸ್ಥೆಯ ಸೇವೆ, ಕೌಶಲ್ಯ, ಪಾಂಡಿತ್ಯವನ್ನ ಗ್ರಾಹಕರ ಎದುರು ಪ್ರದರ್ಶಿಸಿ ಅವರನ್ನ ಒಗ್ಗೂಡಿಸುವುದು ಪವರ್ ಪರ್ಬದ ಕಲ್ಪನೆಯಾಗಿದೆ ಎಂದರು. ಫೆಬ್ರವರಿ 7ರಂದು ಸಂಜೆ 4:30ಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಪವರ್ ಪರ್ಬಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಪ್ರಗತಿಪರ ರೈತ ಮಹಿಳೆ ಕವಿತಾ ಮಿಶ್ರಾ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಎಂಎಸ್ಎಂಇ ಜಂಟಿ ನಿರ್ದೇಶಕ ಕೆ ಸ್ಯಾಕ್ರೋಟೀಸ್ ಮಳಿಗೆಗಳನ್ನು ಉದ್ಘಾಟಿಸಲಿದ್ದಾರೆ. ಕೌಶಲ್ಯ ಅಭಿವೃದ್ಧಿ ಮಳಿಗೆಯನ್ನ ಶಾಸಕ ಯಶ್ಪಾಲ್ ಸುವರ್ಣ ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು.
ಈ ವರ್ಷ ನಮ್ಮದು 5ನೇ ಎಡಿಷನ್ ಅಲ್ಲಿ ಇದ್ದೇವೆ. ಪ್ರತಿ 2 ವರ್ಷಕ್ಕೊಮ್ಮೆ ಈ ಇವೆಂಟ್ ಅನ್ನು ಮಾಡ್ತೇವೆ. ಸೊ ಈ ಇವೆಂಟ್ ಈ ಸಲ 7, 8, 9 ಫೆಬ್ರವರಿ ನಾವು ಕ್ರಿಶ್ಚಿಯನ್ PU ground ಅಲ್ಲಿ ಮಾಡ್ತಾ ಇದ್ದೇವೆ, ಮಿಷನ್ ಕಾಂಪೌಂಡ್ ಇದು ಹತ್ತಿರ. ಹಾಗೆ ನಾವು ನಾಳೆ ನಾವು ಪವರ್ ಪರ್ವದ ಬಗ್ಗೆ ನಾವು ರ್ಯಾಲಿಯನ್ನು ಕೂಡ ಮಾಡ್ತಾ ಇದ್ದೇವೆ.
ಕಾಲೇಜು ಮೈದಾನ, ಮಿಷನ್ ಕಾಂಪೌಂಡ್ ಉಡುಪಿಯಲ್ಲಿ ನಡೆಯಲಿದೆ. 150ರಷ್ಟು ಸ್ಟಾಲ್ಗಳು ನೋಂದಾಯಿತಗೊಂಡಿದೆ. ಅದರಲ್ಲಿ 60 ಮಳಿಗೆಗಳು ಕೇಂದ್ರ ಸರ್ಕಾರದ MSME PMS ಸ್ಕೀಮಿನಿಂದ ನೋಂದಾಯಿತಗೊಂಡಿದೆ. ಎಲ್ಲ 60 ಸ್ಟಾಲ್ಗಳು ಬುಕ್ ಆಗಿದೆ. ಈ ಸಲ ವಿವಿಧ ರಾಜ್ಯಗಳಿಂದ, ಅಂದರೆ ಜಮ್ಮುವಿಂದ ಬರ್ತಾ ಇದ್ದಾರೆ, ಒರಿಸ್ಸಾ, ಮಹಾರಾಷ್ಟ್ರ, ಗೋವಾ, kerala, ಗುಜರಾತ್, ಹೀಗೆ ದೇಶದ ಮೂಲೆ ಮೂಲೆಗಳಿಂದ ಮಹಿಳಾ ಉದ್ಯಮಿಗಳು ಭಾಗವಹಿಸಲಿದ್ದಾರೆ. ಈ ಬಾರಿ ವಿಶೇಷವಾಗಿ ಸಾಮಾಜಿಕ ಕಾಳಜಿಯ ನಿಟ್ಟಿನಲ್ಲಿ ದೈಹಿಕ ವಿಕಲಚೇತನ ಕಲ್ಯಾಣ ಇಲಾಖೆಯ 5 ಶಾಲೆಗಳಿಗೆ ಅವಕಾಶ ಕಲ್ಪಿಸಲಾಗಿದೆ.